ಹಾಯ್, ಹೆಲೋ, ನಮಸ್ತೆ, welcome back to our Siddaksharanya YouTube channel. ಇವತ್ತು ನಾವೆಲ್ಲರೂ ಬೇಗ ಎದ್ದು ಮನೆಯಲ್ಲಿ ಸ್ಪೆಷಲ್ ಡೇ ಆಗಿರೋದ್ರಿಂದ ಹೋಳಿಗೆ ಮತ್ತು ಬಿಸಿಬೇಳೆ ಬಾತ್ನ ರೆಡಿ ಮಾಡ್ತಾ ಇದ್ದೀವಿ. ಏನು ಸ್ಪೆಷಲ್ ಡೇ ಅಂತ ನೀವೆಲ್ಲ ಗೆಸ್ ಮಾಡ್ತಾ ಇರ್ಬೋದು. ಏನಂತ ಹೇಳಿದರೆ, ನಮ್ಮ ಎರಡನೇ ಮಗಳು ಕಾರುಣ್ಯಳ ಬರ್ತಡೇ ಆಗಿರುತ್ತೆ. ಸೊ ಅವಳಿಗೆ ವಿಶ್ ಮಾಡ್ತೀವಿ, ಅವಳು ಹೇಗೆ ರಿಯಾಕ್ಷನ್ ಕೊಡ್ತಾಳಂತ ನೋಡಿ.
Happy birthday!
Wish ಮಾಡಿದ್ದೆಲ್ಲ ಮುಗಿದ ಮೇಲೆ ನಾವೆಲ್ಲ ರೆಡಿಯಾಗಿ ಈಗ ಹೊರಡೋಕ್ಕೆ ಅಂತ ತಯಾರಿ ಮಾಡ್ಕೊತಾ ಇದ್ದೀವಿ. ಇಲ್ಲಿ ನೋಡಿ, ಮಕ್ಕಳು ಹೇಗೆ ತಿಂಡಿ ತಿಂತ ಕೂತಿದ್ದಾರೆ ಅಂತ ಹೇಳಿಬಿಟ್ಟು. ಅವರಿಗೆ ಹೊರಗಡೆ ಹೋಗೋದು ಅಂತ ಹೇಳಿದರೆ ತುಂಬ ಖುಷಿ. ಹಾಗೆ ನಾವೆಲ್ಲ ಹೊರಗಡೆ ಬಂದು ಕಾರಲ್ಲಿ ಹೊರಟಿದ್ದೀವಿ ಈಗಾಗಲೇ. ನಾವೆಲ್ಲಿಗೆ ಹೋಗ್ತೀವಿ ಅಂತ ಹೇಳಿ ನೀವು ಗೆಸ್ ಮಾಡ್ತಾ ಇರ್ಬೋದಲ್ವಾ? ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಅದು ಗೊತ್ತಾಗ್ತಾ ಹೋಗುತ್ತೆ. ನೋಡಿ, ನಮ್ಮ ಜರ್ನಿ ಸ್ಟಾರ್ಟ್ ಆಗಿದೆ. ಮಳೆ ಬಂದಿದ್ದರಿಂದ ನೇಚರ್ ಎಷ್ಟು ಹಸಿರಾಗಿ ಕಾಣ್ತಾ ಇದೆ ಅಲ್ವಾ? ಸೊ ಇದನ್ನೆಲ್ಲ ಎಂಜಾಯ್ ಮಾಡ್ಕೊತ ಮಕ್ಕಳು ಜೊತೆ ನಾವು ಜರ್ನಿ ಮಾಡ್ತಾ ಇದ್ದೀವಿ. ಹೀಗೆ ಮುಂದೆ ನಮಗೆ ಬೀಚ್ ಸಿಕ್ತು. ಇದು ಯಾವ ಬೀಚ್ ಅಂತ ನೀವು ಗೆಸ್ ಮಾಡ್ಬೋದು. ಮರವಂತೆ ಬೀಚ್. ಇದೆಷ್ಟು ಫೇಮಸ್ ಬೀಚ್ ಅಂತ ನಿಮಗೆ ಗೊತ್ತಿದೆ ಅಲ್ವಾ? ಬಟ್ ಅಷ್ಟೇ ಡೇಂಜರಸ್ ಬೀಚ್ ಆಗಿದೆ ಇದು. ಇಲ್ಲಿ ಆಟ ಆಡಲಿಕ್ಕೆ ನಮಗೆ ಬಿಡೋದಿಲ್ಲ, ಬಟ್ ಜಸ್ಟ್ ವ್ಯೂ ಅಷ್ಟೇ ನೋಡಲಿಕ್ಕೆ ಬಿಡೋದು. ಆದರೂ ಕೂಡ ಇಲ್ಲಿ ಬಂದಿರೋಂಥ ಕೆಲವು ಟೂರಿಸ್ಟ್ಗಳು ನೋಡಿ, ಅದ್ರ ಹತ್ರ ಎಷ್ಟು ಹತ್ತಿರ ಹೋಗಿ ನಿಂತಿದ್ದಾರೆ ಅಂತ ಹೇಳಿ. ಈ ಮಳೆಗಾಲದಲ್ಲಿ ನಾವು ಎಷ್ಟೇ ಹುಷಾರಾಗಿದ್ದರೂ ಸಾಕಾಗೋದಿಲ್ಲ, ಆದರೂ ಕೂಡ ಅವರು ಹತ್ತಿರದಲ್ಲಿ ಹೋಗಿ ಬಂದಿದ್ದಾರೆ. ಕೊನೆಗೂ ನಮ್ಮ ಡೆಸ್ಟಿನೇಷನ್ನ ರೀಚ್ ಆದ್ವಿ. ನಿಮಗೆಲ್ಲ ಗೊತ್ತಾಗಿರ್ಬೋದು ಇದು ಯಾವ ಪ್ಲೇಸ್ ಅಂತ ಹೇಳಿ. ನಾವು ಬಂದಿರೋದು ಇವತ್ತು ಮುರುಡೇಶ್ವರ ದೇವಸ್ಥಾನಕ್ಕೆ. ಬರ್ತಡೇ ಆಗಿದ್ದರಿಂದ ಎಲ್ಲರೂ ಕೂಡ ದೇವರ ದರ್ಶನವನ್ನು ಮಾಡಿಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದೀವಿ. ತುಂಬಾ ರಶ್ ಇದ್ದಿದ್ದರಿಂದ ನಮಗೆ ಪಾರ್ಕಿಂಗ್ ಸಿಗೋದು ಕಷ್ಟ ಆಯಿತು. ಹೇಗೋ ಪಾರ್ಕಿಂಗ್ನ ಹುಡುಕಿ ಕಾರ್ನ ಪಾರ್ಕಿಂಗ್ ಮಾಡಿದ್ದೀವಿ. ಹಾಗೆ ಮಕ್ಕಳೆಲ್ಲ ಬೆಳಗ್ಗೆ ಬೇಗ ಟಿಫಿನ್ ಮಾಡಿರೋದ್ರಿಂದ ಎಲ್ಲರಿಗೂ ಹಸಿವಾಗಿತ್ತು. ಎಲ್ಲಾದರೂ ಏನಾದರೂ ತಿನ್ಕೊಂಡು ಹೊರಡೋಣ ಅಂತ ಹೇಳಿ ಇಲ್ಲೇ ಒಂದು ಕಾಮತ್ ಟಿಫಿನ್ ಸೆಂಟರ್ ಅನ್ನೋದು ಇತ್ತು. ಅಲ್ಲಿ ಹೋಗಿ ಇಡ್ಲಿನ ತಿನ್ಕೊಂಡು ಬಂದ್ವಿ. ಟಿಫನ್ ತುಂಬ ಚೆನ್ನಾಗಿತ್ತು. ಟಿಫಿನ್ನ ಮುಗಿಸ್ಕೊಂಡು ದೇವರ ದರ್ಶನ ಮಾಡೋಣ ಅಂತ ಹೇಳಿ ದೇವಸ್ಥಾನದ ಹತ್ರ ಬಂದ್ವಿ. ನೋಡಿ, ಎಷ್ಟು ರಶ್ ಇದೆ ಅಂತ ಹೇಳಿ. ಮೇಲೆ ಗೋಪುರನ ನೋಡಲಿಕ್ಕೆ, ಗೋಪುರ ವ್ಯೂನ ನೋಡಲಿಕ್ಕೆ ಹೋಗೋಕ್ಕೆ ಎಷ್ಟೊಂದು ಕ್ಯೂ ಇದೆ ಅಂತ ಹೇಳಿ. ನಾವು ಹಾಗೆ ಮುಂದೆ ಬರ್ತಾ ದೇವರ ದರ್ಶನಕ್ಕೆ ಅಂತ ಹೇಳಿ ಒಳಗಡೆ ಹೋಗ್ತಾ ಇದ್ದೀವಿ.
ತುಂಬ ರಶ್ ಇದ್ದರೂ ಕೂಡ ನಮಗೆ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಮಗಳು ಬರ್ತಡೇ ಇದ್ದಿದ್ದರಿಂದ ಅವಳ ಹೆಸರಲ್ಲಿ ಒಂದು ಸೇವೆಯನ್ನು ಮಾಡಿಸ್ಕೊಂಡು ಹೊರಗಡೆ ಬಂದ್ವಿ. ನೋಡಿ, ಇದು ದೇವಸ್ಥಾನದಲ್ಲಿ ಸಂಜೆ ಲೈಟಿಂಗ್ಸ್ ಆಗಿರ್ತಾರೆ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ ಹೇಳಿ. ಒಂದು 10 ನಿಮಿಷಕ್ಕೂ ಕಲರ್ನ ಚೇಂಜ್ ಮಾಡ್ತಾ ಇರ್ತಾರೆ, ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬರಬೇಕಾದ್ರೆ ಸಂಜೆ ಆಗಿತ್ತು. ನೋಡಿ, ಬೀಚ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಹೇಳಿ. ನೀವು ಮುರುಡೇಶ್ವರ ಬೀಚನ್ನ ನೋಡೇ ನೋಡಿರ್ತೀರ. ಮಧ್ಯ ದೇವಸ್ಥಾನ, ಸುತ್ತ ಬೀಚು, ಹಾಗೆ ದೇವಸ್ಥಾನದ ಗೋಪುರದ ಲೈಟಿಂಗ್ಸ್ನ ಚೇಂಜ್ ಮಾಡ್ತಾಯಿದ್ರು, ಅದು ಕೂಡ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ನೋಡಿ, ಇಲ್ಲಿ ನಮ್ಮ ದೇಶದ ಬಾವುಟದ ಬಣ್ಣವನ್ನು ಹಾಕಿದ್ದಾರೆ ಇಲ್ಲಿ, ಅದು ಕೂಡ ನಮಗೆ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಹಾಗೆ ಒಂದು ವ್ಯೂನ ನೀವು ನೋಡ್ಕೊಂಬನ್ನಿ. ಹಾಗೆ ದೇವ್ರ ದರ್ಶನವನ್ನು ಮುಗಿಸ್ಕೊಂಡು ಜೊತೆಗೆ ಸುತ್ತಲಿನ ವ್ಯೂನ ಎಂಜಾಯ್ ಮಾಡ್ತಾ ನಾವೆಲ್ಲ ಮನೆಗೆ ಹೋಗೋಣ ಅಂತ ಹೇಳಿ ರೆಡಿ ಆದ್ವಿ. ಹಾಗೆ ದಾರಿ ಮಧ್ಯದಲ್ಲಿ ಮಗಳ ಬರ್ತ್ಡೇ ಸೆಲೆಬ್ರೇಷನ್ನ ಮಾಡೋಣ ಅಂತ ಹೇಳಿ ಕೇಕ್ ಕಟ್ ಮಾಡಿದ್ವಿ. ನೋಡಿ, ಮಕ್ಕಳು ಕೇಕ್ ಕಟ್ ಮಾಡಿ ಹೇಗೆ ಒಬ್ರಿಗೊಬ್ರು ತಿನ್ಸ್ಕೊಳ್ತಾ ಸೆಲೆಬ್ರೇಷನ್ ಮಾಡ್ಕೊಳ್ತಾ ಇದ್ದೀವಿ ಅಂತ ಹೇಳಿ. ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಮನೆ ಕಡೆಗೆ ಹೊರಟ್ವಿ. ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗನ್ನಿಸ್ತು ನಿಮಗೆ ನಮ್ಮ ವಿಡಿಯೋ? ಹೇಗನ್ನಿಸ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ವಿಡಿಯೋನ ನೀವು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವ್ಲಾಗೊಂದಿಗೆ ಮತ್ತೆ ನಿಮಗೆ ಸಿಗ್ತೀನಿ. Thank you, bye bye.